ನಂದು ನಿಂದು ಏನೈತಿ ಈ ಜಗದಾಗ, ನಂದು ನಿಂದು ಏನೈತಿ ಈ ಜಗದಾಗ. ಇಂದ ಬಿಟ್ರ ನಾಳೆಗೆ ಬಿಟ್ರ ಇಂದ ಬಿಟ್ರ ನಾಳಿಗೆರೆ ಹೋಗುದು ಮಣ್ಣಾಗ, ಇಂದ ಬಿಟ್ರ ನಾಳಿಗೆರೆ ಹೋಗುದು ಮಣ್ಣಾಗ.
ಇವತ್ತೇ ಬಿಟ್ಟು ನಾಡ್ದ ಬಿಟ್ಟು ನಂದು ನಿಂದು ಏನೈತಿ ಈ ಜಗದಾಗ, ನಂದು ನಿಂದು ಏನೈತಿ ಈ ಜಗದಾಗ. ಎಂದ ಬಿಟ್ಟ ನಾಳಿಗಾರ ಹೋಗುದು ಮಣ್ಣಾಗ, ಎಂದ ಬಿಟ್ಟ ನಾಳಿಗಾರ ಹೋಗುದು ಮಣ್ಣಾಗ.
ಕರ್ಮ ಕರ್ಮ ತೂಕ ಮಾಡವ ಇಟ್ಟ ಶಿವ ತಕ್ಕಡ್ಯಾಗ, ಏರ ಪೇರ ಆದ್ರ ಕಾಕವದಿ ತಾನೋ ಡೊಬದಾಗ.
ಏರ ಪೇರ ಆದ್ರ ಕಾಕ ಬಡಿತಾನ
ಧರ್ಮ ಕರ್ಮ ಕರ್ಮ ಧರ್ಮ ಧರ್ಮ ಕರ್ಮ ತೂಕ ಮಾಡ ಇಟ್ಟ ಶಿವ ತಕ್ಕಡ್ಯಾಗ, ಏರ ಪೇರ ಆದ್ರ ಕಾಕವದಿ ತಾನೋ ಡೊಬದಾಗ.
ಕರ್ಮ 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 ಧರ್ಮ ಏರ ಪೇರ ಆದ್ರ ಕಾಕ ಬಡಿತಾನ
ಪಾಪ ಮಾಡಿ ಕಟ್ಕೋಬ್ಯಾಡ್ರಿ ಬೆಂಕಿ ಪದರಾಗ,
ಪಾಪ ಮಾಡಿ ಕಟ್ಟುವ ಬ್ಯಾಡ್ರಿ ಬೆಂಕಿ ಪದರಾಗ.
ಪಾಪ ಮಾಡಿ ಪಾಪ ಮಾಡಿ ಪಾಪ ಮಾಡಿ ಕಟ್ಕೋಬ್ಯಾಡ್ರಿ ಬೆಂಕಿ ಪದರಾಗ.
ಪಾಪ ಮಾಡಿ ಪಾಪ ಮಾಡಿ
ಪುಣ್ಯ ಮಾಡಿ ಪುಣ್ಯ ಮಾಡಿ ಪುಣ್ಯ ಮಾಡಿ ಹೆಸರುಳಿಸೋ ಈ ಜಗದಾಗ, ಪುಣ್ಯ ಮಾಡಿ ಹೆಸರುಳಿಸೋ ಈ ಜಗದಾಗ.
ಪುಣ್ಯ ಮಾಡಿ ಪುಣ್ಯ ಮಾಡಿ ನಂದು ನಿಂದು ಏನೈತಿ ಈ ಜಗದಾಗ, ನಂದು ನಿಂದು ಏನೈತಿ ಈ ಜಗದಾಗ. ಎಂದ ಬಿಟ್ಟ ನಾಳಿಗಾರ ಹೋಗುದು ಮಣ್ಣಾಗ, ಎಂದ ಬಿಟ್ಟ ನಾಳಿಗಾರ ಹೋಗುದು ಮಣ್ಣಾಗ.
ಎಲ್ಲ ದೇವರಿ ಹರಿಕೆ ಹೊತ್ತು ಕಸ ಹೊಡೆದಳ ಗುಡಿಯಾಗ, ಜಾಕಿ ಜತನ ತಾಯಿ ಮಡಳ ಕಟ್ಟಕೊಂಡು ಹುಡಿಯಾಗ.
ಜಾಕಿ ಜತನ ಮಡಗಂಡು ತಾಯಿ ಮಾಡ್ಯಾಳ ಗುಡಿಯಾಗ.
ಎಲ್ಲ ದೇವರಿ ಎಲ್ಲ ದೇವರಿ ಎಲ್ಲ ದೇವರಿ ಹರಿಕೆ ಹೊತ್ತು ಕಸ ಹೊಡೆದಳ ಗುಡಿಯಾಗ, ಜಾಕಿ ಜತನ ತಾಯಿ ಮಡಳ ಕಟ್ಟಕೊಂಡು ಹುಡಿಯಾಗ.
ಎಲ್ಲ ದೇವ್ರಿಗೆ ಎಲ್ಲ ದೇವ್ರಿಗೆ ಜಾಕಿ ಜತನ ಮಾಡ್ಯಾಳ ಕಟ್ಟುಕೊಂಡು ಹುಡಿಯಾಗ.
ತಾಯಿ ಹೊರತ ದೇವರಿಲ್ಲ ಈ ಜಗದಾಗ,
ಹೆಂಡತಿ ಹೊರತ ದೇವರಿಲ್ಲ ಈ ಜಗದಾಗ. ಪಾಂಡು ಮಾಸ್ತರ ಊರ್ ಹದಿಗೆಡ್ಸಿ ಹೋದಿ.
ನಮಸ್ಕಾರಿಪ್ಪ. ಯಾಕಪ್ಪ ಏನಾಯ್ತು?
ಏನ್ ಅಲ್ಲತ್ತಿದಿ.
ಮನ್ ಕಡೆ ನೆನಪಾಗ್ಯದ.
ಹೆಂಡತಿ ಹೊರತ ದೇವರಿಲ್ಲಪ್ಪ ಈ ಜಗದಾಗ, ಆಕಿದಿಂದೆ ನಮಗೆಲ್ಲ.
ಹೆಂಡತಿ
ಈಗ ನಮ್ಮ ಅಕ್ಕ ಹೇಳ್ತಾಳ, ಹಡದ ತಾಯಿ ಹೊರತ ದೇವರಿಲ್ಲ ಈ ಜಗದಾಗ ಅವ್ರು ಹೇಳ್ತಾರ.
ಅಕ್ಕುರ್ದೇನಂದ್ರಿ ಎಲ್ಲ ವಯಸ್ಸಾಗ್ಯದ, ಸುಮ್ಮನೆ ಮೂಲಿ ಕೂತ ಉಗುಳ್ಕೋತ ಕೆಮ್ಕೋತ ಎಲ್ಲ ಹೊಲಸು ಮಾಡ್ಕೋತ. ಅದಕ್ಕೆ ಅವಕ್ಕ ಒಂದು ಚಪ್ರ ಹಾಕಿ ಬೇರೆ ಇಟ್ಟು ಬಿಟ್ಟಿನ.
ಬ್ಯಾರೆ ಇಟ್ಟಿರಿ.
ಹೌದ್
ಮಾಸ್ತರ್ ನಿಂದ ಬರೋಬರ ಐತಿ.
ಹೌದಿಲ್ಲಪ್ಪ,
ನಿನಗೆ ಏಸು ಮಂದಿ ಮಕ್ಕಳು ಅದಾರಪ್ಪ?
ನನಗ ಒಂದ್ ಇಬ್ಬರು ಗಂಡು ಮಕ್ಕಳು.
ಗಂಡ ಮಕ್ಳು ಅದಾರಲ್ಲ.
ಹೌದಪ್ಪ,
ನೀ ನಿಮ್ಮ ನಿಮ್ಮ ಒಬ್ಬ ಇಟ್ಟಿದ್ದಿ ತಟ್ಟ್ಯಾಗ ನಾಳೆ ನಿನ್ನ ಮತ್ತೆ ನೀ ನಿನ್ ನಿನಗೆ ವಯಸ್ಸಾಗೋದಲ್ಲ, ನೀನ್ ಹಿಂಗ ಇರ್ತೇವ ಕಾಯಮ.
ಹೌದು. ಏ ನನಗೂ ವಯಸ್ಸಾಗುದೇ ಅಲ್ರಿಪ್ಪ.
ಅದ ತಟ್ಟ್ಯಾಗ ನಿನ್ನ ಓದ್ ನಿನ್ನ ಮಕ್ಳು ಇರ್ತಾರೆ, ಹೆಂಗ್ ಮಾಡೋ ಅವಾಗ?
ಹಾ ಹಾ ಅಂದ್ರೆ ಇವತ್ತು ನಮ್ಮ ತಾಯಿ ತಂದೆಗೆ ನಾವ್ ಹಿಂಗ್ ಮಾಡ್ಲಿ ಅಂದ್ರೆ ನಾಳೆ ನಮ್ಮ ಮಕ್ಕಳು ನಮಗ್ ಹಿಂಗ್ ಮಾಡ್ತಾರಂತೀರಿ.
ನೀವು ಬರೇ ಸಾಲ ನೀರು ಕೊಡಿಸ್ರೆ ನಿಮಗೆ ಚಪ್ಪಲ ನೀರು ಕುಡಿಸೋ ಮಕ್ಳು ಹುಡ್ತಾರ. ಮತ್ತೀಗ ಗುರ್ತೈತ್ಲ ಈಗ ಹುಟ್ಟ್ಯಾವ ಹಸಿ.
ಹೌದಲ್ಲಿಪ್ಪ, ಕರಿಯಾದ ಮಾತ. ಅದಕ್ಕ ಇವತ್ತಿನ ದಿವಸ ನಾವು ತಾಯಿ ತಂದೆಗೆ ಚಲೋ ನೋಡ್ಕೊಂಡ್ರ
ನಮ್ಮ ತಾಯಿ ತಂದೆ ನಾವೆಟ್ಟು ಚಂದ ನೋಡ್ಕೋತಿಲ್ಲ, ನಮ್ಮ ಮಕ್ಕಳು ನಮ್ಮ ನೋಡ್ತಾರ. ಮತ್ತ ನೀ ಬೇರೆ ಚರಿಗ್ಯಾ ಕೊಟ್ರ ಅವ್ರು ಪ್ಲಾಸ್ಟಿಕ್ ಚರಿಗ್ಯಾ ಕೊಡ್ತಾರ.
ಹೌದಲ್ರಿಪ್ಪ, ಕರಿಯಾದ ಮಾತ.
ಮತ್ತ
ಏ ಆಯ್ತ್ರಿ ಗುರುಗಳ, ಚಪ್ಪರ ಏನ್ ಹಾಕಿನಿ, ಚಪ್ಪರ ಕೆಡಿ ಬಿಡ್ತೀನಿ ಇವತ್ತ.
ಚಪ್ಪಲ ಒಳಗ ಹೋದ
ಮುಂಜಾನೆ ಹೋಗೋಣ, ಮೊದಲು ತಾಯಿ ತಂದೆಗೆ ಕರ್ಕೊತೀನಿ ಒಳಗ.
ಹೆಂಗ ಮಾಡ್ತೀನಿ ನೋಡಿ ನಿನ್ನ ಮಕ್ಕಳು ನಿನ್ನ ಮಕ್ಕಳು ಕೊಡ್ಲಿಲ್ಲ ತೋತಾರ.
ಏ ಯಾಕೆ ಹೋಲ್ರಿ ಗುರುಗಳ, ಯಾಕೆ ಹೋಲ್ರಿಪ್ಪ?
ಮತ್ತ ನೋಡ ಮತ್ತ ಹಂಗ ಮಾಡ್ತೀನಿ.
ಏ ಇಲ್ಲಪ್ಪ.
ಅದಕ್ಕೆ ಮಾಸ್ತರ್ ಹಿರಿಯರು ಒಂದು ಮಾತು ಹೇಳ್ತಾರ.
ಏನ್ ಹೇಳ್ಯಾರಿಪ್ಪ?
ಈಗ ನೀವೇನಂದ್ರಿ, ತಾಯಿ ತಂದೆ ಹೊರ ಹೊರಗಿಟ್ರಿ ಅಂತಂದ್ರಿ.
ಏ ಹೊರಗಿಟ್ಟಿನಲ್ರಿಪ್ಪ,
ಈಗ ನೀವು ಹೋಗೋಣ ಒಂದು ಕೆಲಸ ಮಾಡ್ರಿ, ಮೊದಲು ಮನಿ ಹೋಗೋಣ.
ಏನ್ ಮಾಡ್ಬೇಕ್ರಿಪ್ಪ?
ಈಗ ನೀವು ಸಣ್ಣವ್ರು ಇದ್ದಾಕರೆ ರಗಟ ನಿಮ್ಮ ತಾಯಿ ತಂದೆ ತಡಿ ಮ್ಯಾಗ ಒಂದಕ್ಕ ಎರಡಕ್ಕ
ಹಾ ಹಾ ನೋಡ್ರಿಪ್ಪ, ನನ್ನ ಹೆಂಡತಿ ಬಾಳ ಪ್ರೀತಿ ಅದಾವ ನನ್ನ ಮ್ಯಾಲ, ಬಾಳ ಜೀವ.
ಹಾ ಬಾಳ ಜೀವ
ಹೋಗೋಣ ಒಂದ್ ಸಾವನ ನೀರ್ ಇಟ್ಟಿನ್ರಿ, ಈಗ ಜಳಕ ಮಾಡ್ರಿ, ಈಗ ಬಿಸಿ ಬಿಸಿ ರೊಟ್ಟಿ ಮಾಡಿ ಉಣ್ಣು, ಶಿಸ್ತು ಹಾಸಿ ತಯಾರು ಮಾಡಿರ್ತಾಳ ಮುಕ್ಕು ಅಂತೇಳಿ.
ಹಾ ಹಾ ಉಣ್ಣು ಅದನ್ನ ತಿಂದ್ರೆ ಇದನ್ನ ತಿಂದ್ರೆ ಬೇಕಾ ತಿನ್ರಿ.
ಹಾ ಏನ್ ಬೇಕಾದ ಬಿಸಿ ಬಿಸಿದ್ ಮಾಡಿಟ್ಟಿರ್ತಾಳ.
ಈಗ ನೀವು ಹುಟ್ಟಾನ ಸಣ್ಣವ್ರಿದ್ದಾಕರೆ ತಾಯಿ ತಂದೆ ತಡಿ ಮ್ಯಾಗ ಒಂದಕ್ಕ ಎರಡಕ್ಕ ರಗಡು ಮಾಡಿ ರಗಡು ಬಳದಾರ, ಇನ್ನಾದ್ರೂ ಬಳದಾರ ಬಳಿತಾರ್ರಿ, ತಾಯಿ ತಂದೆ ಬಳಿತಾರ.
ಹಾ ಹಾ ಏ ಮಾಡಿರ್ತೇವಲ್ಲಿಪ್ಪ. ಇನ್ನಾದ್ರೂ ಬಳದಾಳ, ಬಳಿತಾಳು. ಹಾ ಏ ಬಳಿತಾರಲ್ಲಿಪ್ಪ.
ಈಗ ಮನಿಗೆ ಹೋಗೋಣ ಒಂದು ಕೆಲಸ ಮಾಡಿ ಮಾಸ್ತರ, ಹೋಗೋಣ ಹೆಂಡತಿ ತಡಿ ಮ್ಯಾಗ ಮೊದಲು ಮೊಕ್ಕ
ಏನ್ ಮಾಡ್ಲಿಪ್ಪ? ಏ ಹಾ ಹಾ ಹಾ
ಮೊದಲು ಮೊಕ್ಕ, ಆಮೇಲೆ ಒಂದಕ್ಕೆ ಮಾಡ,
ಏ
ಒಂದಕ್ಕೆ ಮಾಡಿದಲ್ಲ ಸರ, ಆಮೇಲೆ ಎರಡಕ್ಕೆ ಮಾಡ.
ಹಾ ಹಾ ಏ ಯಾರ್ದಾರ ಸಂಸಾರ ಮುರಿಯವ್ರು ನೀವು.
ಸರತಿತ್ತು ಅಂತ ಕೊಡ್ತಾರ ಮಾತ್ರ ನಿನಗ.
ಕೊಡೋದಲ್ಲ, ಅದು ದಗದೇ ಬೇರೆ ಅದಪ್ಪ.
ಹಾ, ಮತ್ತ ನೀ ಎಲ್ಲಿ ಬರ್ಬೇಕು? ತೊರವಿ ಭಜನಾ ಸಂಘಕ್ಕೆ ಬರ್ಬೇಕು, ಹೌದಿಲ್ರಿ?
ಹೌದಲ್ಲಿಪ್ಪ, ಹೌದು,
ಅದಕ್ಕ ತಾಯಿ ತಂದೆ ಅಂತ ಹೆಚ್ಚಿದ್ದಾದ್ರಿ.
ಹೆಚ್ಚಿಂದ ಅದಲ್ಲಿಪ್ಪ.
ರಗಡ್ಡೆ ಮಾಡ್ದಾರ ಹೆಂಡತಿ ಬಳಿಬೇಕಿತ್ತು ನೋಡು,
ತಾಯಿ ತಂದೆ ದೊಡ್ಡವ್ರು ಅದಾರಿಪ್ಪ, ಅವ್ರು ನೋಡ್ಕೋಬೇಕು.
ನೋಡ್ಕೋಬೇಕು.
ಅಂದ್ರೆ ನಮಗೂ ಮುಂದೆ ನಮ್ಮ ಮಕ್ಕಳು ನೋಡ್ಕೋತಾರ.
ಏನ್ ಹೆಂಡತಿ ನೋಡ್ಕೋತೀರಿ?
ಏ ಇಲ್ರಿಪ್ಪ, ಬಿಡ್ತೀನಿ, ಹೇಳಿನಲ್ರಿ ಆಗಲೇ.
ಹಾ ಬಿಡ್ರಿ, ಆಗ್ಲಿ ಮುಂದ ಹೇಳ್ತಾರ ಕೇಳ್ರಿ.
ಹಾ ಬಿಟ್ಟೇರಿ.
ನಂದು ನಿಂದು ಏನೈತಿ ಈ ಜಗದಾಗ, ನಂದು ನಿಂದು ಏನೈತಿ ಈ ಜಗದಾಗ. ಇಂದ ಬಿಟ್ರ ಇವತ್ತ ಬಿಟ್ರ ನಾಡ್ದ ಬಿಟ್ರ ಇಂದ ಬಿಟ್ರ ನಾಳಿಗಾರ ಹೋಗುದು ಮಣ್ಣಾಗ.
ಬಿಟ್ಟ ನಾಳಿಗಾರ ಹೋಗುದ ಮಣ್ಣಾಗ.
ಎಲ್ಲ ದೇವರಿ ಹರಿಕೆ ಹೊತ್ತು ಕಸ ಹೊಡೆದಳ ಗುಡಿಯಾಗ, ಜಾಕಿ ಜತನ ತಾಯಿ ಮಾಡಳ ಕಟ್ಟುಕೊಂಡು ಉಡಿಯಾಗ.
ಜಾತಿ ಜತನ ಮಾಡ್ಯಾಳ ಕಟಗೊಂಡು ಉಡಿಯಾಗ.
ಎಲ್ಲ ದೇವರಿ ಎಲ್ಲ ದೇವರಿ ಎಲ್ಲ ದೇವರಿ ಹರಿಕೆ ಹೊತ್ತು ಕಸ ಹೊಡೆದಳ ಗುಡಿಯಾಗ, ಜಾಕಿ ಜತನ ತಾಯಿ ಮಾಡಳ ಕಟ್ಟುಕೊಂಡು ಉಡಿಯಾಗ.
ಎಲ್ಲ ದೇವ್ರಿಗೆ ಎಲ್ಲ ದೇವ್ರಿಗೆ ಜಾತಿ ಜತನ ಮಾಡ್ಯಾಳ ಕಟಗೊಂಡು ಉಡಿಯಾಗ.
ತಾಯಿ ಹೊರತ ದೇವರಿಲ್ಲ ಈ ಜಗದಾಗ,
ತಾಯಿ ಬರುತ್ತ ದೇವರಿಲ್ಲ ಈ ಜಗದಾಗ.
ತಾಯಿ ಹೊರತ ದೇವರಿಲ್ಲ ಈ ಜಗದಾಗ. ತಲೆ ಹಿಡದ ತಲೆ ಹಿಡದ ತಲೆ ಹಿಡದ ಮಣ್ಣ ಕೊಡು ತಾಯಿ ಸತ್ತಾಗ, ತಲೆ ಹಿಡದ ಮಣ್ಣ ಕೊಡು ತಾಯಿ ಸತ್ತಾಗ.
ತಲೆ ಹಿಡಿದು ತಲೆ ಹಿಡಿದ ನಂದು ನಿಂದು ಏನೈತಿ ಜಗದಾಗ, ನಂದು ನಿಂದು ಏನೈತಿ ಜಗದಾಗ. ಎಂದ ಬಿಟ್ಟ ನಾಳಿಗಾರ ಹೋಗುದು ಮಣ್ಣಾಗ, ಎಂದ ಬಿಟ್ಟ ನಾಳಿಗಾರ ಹೋಗುದು ಮಣ್ಣಾಗ.
ಮಕ್ಕಳ ಮರಿ ತುಂಬ್ಯಾರಂತ ನಿನ್ನ ದೊಡ್ಡ ಮನಿಯಾಗ, ಸಂಗಟ ಯಾರು ಬರುದಿಲ್ಲ ಹೋಗುವಾಗ ಕುಣಿಯಾಗ.
ಸಂಗಟ ಯಾರು ಬರುದಿಲ್ಲ ಹೋಗುವಾಗ ಕುಣಿಯಾಗ.
ಮಕ್ಕಳ ಮರಿ ಹೆಂಡತಿ ಮಕ್ಕಳು ಮಕ್ಕಳು ಮರಿ ತುಂಬ್ಯಾರಂತ ನಿನ್ನ ದೊಡ್ಡ ಮನಿಯಾಗ, ಸಂಗಟ ಯಾರು ಬರುದಿಲ್ಲ ಹೋಗುವಾಗ ಕುಣಿಯಾಗ.
ಮಕ್ಕಳ ಮಾರಿ ಗಂಡ ಹೆಂಡತಿ ಸಂಗಟ ಯಾರು ಬರುದಿಲ್ಲ ಹೋಗುವಾಗ ಕುಣಿಯಾಗ.
ಉಗದ ಹುಗ್ಗಿ ಉಣತಾರ ಮೂರ ದಿನದಾಗ,
ಹೋಗುದ ಹುಗ್ಗಿ ಉಣತಾರ ಮೂರ ದಿನದಾಗ.
ಉಗದ ಹುಗ್ಗಿ ಉಗದ ಹುಗ್ಗಿ ಉಗದ ಹುಗ್ಗಿ ಉಣತಾರ ಮೂರ ದಿನದಾಗ.
ಹೋಗುದ ಹುಗ್ಗಿ ಹೋಗುದ ಹುಗ್ಗಿ
ಯಾಕ ಬಡ ಯಾಕ ಬಡ ಯಾಕ ಬಡ ದಾರ್ತಿ ಮೂರು ದಿನದ ಸಂತ್ಯಾಗ, ಯಾಕ ಬಡ ದಾರ್ತಿ ಮೂರು ದಿನದ ಸಂತ್ಯಾಗ.
ಯಾಕ ಬಾಡ ಯಾಕ ಬಾಡ ನಂದು ನಿಂದು ಏನೈತಿ ಜಗದಾಗ, ನಂದು ನಿಂದು ಏನೈತಿ ಜಗದಾಗ. ಎಂದ ಬಿಟ್ಟ ನಾಳಿಗಾರ ಹೋಗುದು ಮಣ್ಣಾಗ, ಎಂದ ಬಿಟ್ಟ ನಾಳಿಗಾರ ಹೋಗುದು ಮಣ್ಣಾಗ.
ಎದ್ದು ಹೋಗುದೈತಿ ಶಿವ ಕೈ ಮಾಡಿ ಕರೆದಾಗ, ದಾನ ಧರ್ಮ ಮಾಡಬೇಕು ಭಗವಂತ ಕೊಟ್ಟಾಗ.
ಅವನ ದಮಡಿಗೆ ತಾಳ್ನವ್ರ ನಡೆಯಲ್ಲ ಇವ ನೋಡ, ತಲ್ಯಾನ ಹೋಗುದೇ ಹೋಗ.
ದಾನ ಧರ್ಮ ಮಾಡಬೇಕು ಭಗವಂತ ಕೊಟ್ಟಾಗ.
ಭಾಳ ಬಿರ್ಸ್ಬೇಕು ತಾಳಕ್ ಅವ್ರ.
ಎದ್ದು ಹೋಗುದೈತಿ ಶಿವ ಕೈ ಮಾಡಿ ಕರೆದಾಗ, ದಾನ ಧರ್ಮ ಮಾಡಬೇಕು ಭಗವಂತ ಕೊಟ್ಟಾಗ.
ಎಲ್ಲ ಮಾತ್ರ ಕೈವು.
ದಾನ ಧರ್ಮ ಮಾಡಬೇಕ ಪರಮಾತ್ಮ ಕೊಟ್ಟಾಗ.
ಶರಣೆಂದು ನಡಿಬೇಕು ಸತ್ಯ ಸಿದ್ಧರಿಗ.
ಶರಣೆಂದು ನಡಿಬೇಕ ಸತ್ಯ ಸಿದ್ಧರಿಗ.
ಶರಣೆಂದು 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 ನಡಿಬೇಕು ಸತ್ಯ ಸಿದ್ಧರಿಗ.
ಶರಣೆಂದು ಶರಣೆಂದು
ಬೆಳಕಾಗಿ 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 ಬರತಾನ ಕತ್ತಲದಾಗ, ಬೆಳಕಾಗಿ ಬರತಾನ ಕತ್ತಲದಾಗ.
ಬೆಳಕಾಗಿ ಬೆಳಕಾಗಿ ನಮ್ದು ನಿಂದು ಏನೈತಿ ಜಗದಾಗ, ನಮ್ದು ನಿಂದು ಏನೈತಿ ಜಗದಾಗ. ಇಂದ ಬಿಟ್ರ ನಾಳಿಗಾರ ಹೋಗುದು ಮಣ್ಣಾಗ, ಇಂದ ಬಿಟ್ರ ನಾಳಿಗಾರ ಹೋಗುದು ಮಣ್ಣಾಗ.
ಕರುವಿ ಊರ ಹೆಸರಾಯ್ತು ವಿಜಯಪುರ ಜಿಲ್ಲದಾಗ. ಲಕ್ಕಮ್ಮ ದೇವಿ ಬಂದು ನೆನೆದ್ರು ಹಳ್ಳದ ದಂಡ್ಯಾಗ.
ಲಕ್ಕಮ್ಮ ದೇವಿ ಬಂದು ನೆನೆದ್ರು ಹಳ್ಳದ ದಂಡ್ಯಾಗ.
ಕರುವಿ ಊರ ಕರುವಿ ಊರ ಕರವಿ ಊರ ಹೆಸರಾಯ್ತು ವಿಜಯಪುರ ಜಿಲ್ಲದಾಗ.
ಕರವಿ ಊರ ಕರವಿ ಊರ
ಲಕ್ಕಮ್ಮ ದೇವಿ ಬಂದು ನೆನೆದ್ರು ಹಳ್ಳದ ದಂಡ್ಯಾಗ.
ಲಕ್ಕಮ್ಮ ದೇವಿ ಬಂದು ನೆನೆದ್ರು ಹಳ್ಳದ ದಂಡ್ಯಾಗ.
ಮಾಳುವಣ್ಣ ಕವಿ ಬರದ್ರು ಕುರಿ ಕಾಯುವಾಗ.
ಮಾಳುವಣ್ಣ ಪದ ಬರದ ಕುರಿ ಕಾಯುವಾಗ.
ಮಾಳುವಣ್ಣ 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 ಕವಿ ಬರದ್ರು ಕುರಿ ಕಾಯುವಾಗ.
ಮಾಳುವಣ್ಣ ಮಾಳುವಣ್ಣ
ಶಿಸ್ತಾಗಿ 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 ಹಾಡಂದ ಕುಡಿದ ಸಬದಾಗ.
ಮಸ್ತಾಗಿ ಶಿಸ್ತಾಗಿ
ಶಿಸ್ತಾಗಿ ಹಾಡಂದ ಕುಡಿದ ಸಬದಾಗ.